ನಮಸ್ಕಾರ ಸ್ನೇಹಿತರೆ, ಮಳೆಗಾಲ ಪ್ರಾರಂಭ ಆದರೆ ಸಾಕು ಮಲೆನಾಡಿನ ಮತ್ತು ಕರಾವಳಿಯ ಮನೆ ಮನೆಗಳಲ್ಲಿ ಕೆಸುವಿನ ಸೊಪ್ಪಿನ ಸಂಭ್ರಮ. ಹೌದು ಸ್ನೇಹಿತರೆ, ಬಹುಶಃ ನಿಮಗೆಲ್ಲ ಗೊತ್ತೇ ಇರುತ್ತೆ ಈ ಕೆಸುವಿನ ಎಲೆಯ ಖಾದ್ಯಗಳ ಬಗ್ಗೆ. ಕೆಸುವಿನ ಎಲೆಯ ಪತ್ರೊಡೆ ಮಲೆನಾಡಿನ ಮತ್ತು ಕರಾವಳಿಯ ಅತ್ಯಂತ ರುಚಿಕರ ಖಾದ್ಯ. ಇಂತಹ ಕೆಸುವಿನಲ್ಲಿ ಪ್ರಮುಖವಾಗಿ ಎರಡು ವಿಧಗಳನ್ನು ನಾವು ಕಾಣಬಹುದು. ಭೂಮಿ ಮೇಲೆ ಬೆಳೆಯುವಂತಹ ಕೆಸು ಹಾಗೂ ಮರದ ಮೇಲೆ ಬೆಳೆಯುವಂತಹ ಕೆಸು. ಇಂದಿನ ವಿಡಿಯೋದಲ್ಲಿ ಇವೆರಡರ ನಡುವಿನ ವ್ಯತ್ಯಾಸಗಳನ್ನು ತಿಳಿದುಕೊಳ್ಳೋಣ ಹಾಗೂ ಈ ಎರಡೂ ರೀತಿಯ ಕೆಸುಗಳ ಆರೋಗ್ಯ ಲಾಭಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನಿಮಗಾಗಿ ಈ ಎಲೆಗಳಿಂದ ತಯಾರಿಸುವಂತಹ ಪತ್ರೊಡೆ ರೆಸಿಪಿಯನ್ನು ಕೂಡ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಮೊದಲಿಗೆ ಈ ಎರಡೂ ಬಗೆಯ ಕೆಸುವಿನ ಎಲೆಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಮರಕೆಸುವಿನ ಎಲೆಗಳು. ಬೆಂಗಳೂರಲ್ಲಿ ಅನೇಕ ಕಡೆ ಮಂಗಳೂರು ಸ್ಟೋರ್ಸ್ಗಳಿದ್ದಾವೆ, ಅಲ್ಲಿ ನಿಮಗೆ ಈ ಎಲೆ ಸಿಗತ್ತೆ. ನಾನು ಕೂಡ ಅಲ್ಲಿಂದಲೇ ಈ ಮರಕೆಸುವನ್ನು ತಂದಿದ್ದು. ಇದರ ಬಗ್ಗೆ ಅಂದರೆ ಈ ಮರಕೆಸುವಿನ ಎಲೆಗಳ ಬಗ್ಗೆ ಪೂರ್ಣ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದು ನೋಡಿ ಸಾಮಾನ್ಯವಾದ ಕೆಸು, ಅಂದರೆ ಭೂಮಿ ಮೇಲೆ ಬೆಳೆಯುವಂತಹ ಕೆಸು. ನಾವು ನಮ್ಮ ಮನೆ ಬಾಲ್ಕನಿಯಲ್ಲಿಯೇ ಈ ಪಾಟ್ನಲ್ಲಿ ಇದನ್ನು ಬೆಳೆಸ್ಕೊಂಡಿದ್ದೀವಿ. ಅಷ್ಟೇ ಅಲ್ಲ, ಟೆರೆಸ್ ಗಾರ್ಡನ್ನಲ್ಲಿ, ಆಮೇಲೆ ನಮ್ಮ ಕೈತೋಟದಲ್ಲಿ ಕೂಡ ಬೆಳೆಸ್ಕೊಂಡಿದ್ದೀವಿ. ಇವೆರಡೂ ಎಲೆಗಳ ನಡುವೆ ಇರುವಂತಹ ವ್ಯತ್ಯಾಸವನ್ನು ನೀವು ಗಮನಿಸ್ಬೋದು. ಮರಕೆಸು ಸಾಮಾನ್ಯ ಕೆಸುವಿಗೆ ಹೋಲಿಸಿದರೆ ಹಿಂಭಾಗದಲ್ಲಿ ಸ್ವಲ್ಪ ಕಂದು ಮಿಶ್ರಿತ ನೇರಳೆ ಬಣ್ಣದಲ್ಲಿರುತ್ತೆ, ಆಮೇಲೆ ಸ್ವಲ್ಪ ದಪ್ಪ ಇರುತ್ತೆ. ಇದು ಪೋಷಕಾಂಶಗಳ ದೃಷ್ಟಿಯಿಂದ ಎರಡೂ ಬಗೆಯ ಕೆಸುಗಳಲ್ಲಿ ಸಾಕಷ್ಟು ಪೋಷಕಾಂಶಗಳಿದ್ದಾವೆ. ಆದರೆ ಸಾಮಾನ್ಯ ಕೆಸುವಿನ ಎಲೆಗಳಲ್ಲಿ ಕ್ಯಾಲ್ಶಿಯಂ ಆಕ್ಸಲೇಟ್ ಪ್ರಮಾಣ ಹೆಚ್ಚಿರುತ್ತೆ. ಹಾಗಾಗಿ ತಿನ್ನುವಾಗ ಇದು ಬಾಯಿ ತುರಿಕೆ ಉಂಟಾಗುತ್ತೆ. ಇದನ್ನು ತೆಗೆಯೋದಕ್ಕೆ ಅಂತ ನೀವು ಹುಣಸೆ ಹಣ್ಣಿನ ಹುಳಿಯನ್ನು ಸೇರಿಸಿದರೆ ಈ ಕ್ಯಾಲ್ಶಿಯಂ ಆಕ್ಸಲೇಟ್ ಲವಣ ಕರಗಿ ಹೋಗುತ್ತೆ, ಹಾಗಾಗಿ ತುರಿಕೆ ಬರೋದಿಲ್ಲ. ಆದರೆ ಮರಕೆಸುವಿನ ಎಲೆಗಳಲ್ಲಿ ಈ ಕ್ಯಾಲ್ಶಿಯಂ ಆಕ್ಸಲೇಟ್ ಪ್ರಮಾಣ ಕಡಿಮೆ ಇರುತ್ತೆ. ಸಾಮಾನ್ಯ ಕೆಸು ಮರಕೆಸುವಿಗೆ ಹೋಲಿಸಿದರೆ ಯಾವುದೇ ಖಾದ್ಯ ಮಾಡಿದರೂ ಕೂಡ ಚೆನ್ನಾಗಿ ಕರಗತ್ತೆ. ಸಾಮಾನ್ಯ ಕೆಸುವಿಗೆ ಹೋಲಿಸಿದರೆ ಮರಕೆಸುವು ನಿಮಗೆ ಸಿಗೋದು ಅಪರೂಪ ಅಂತಲೇ ಹೇಳ್ಬೋದು. ಯಾಕೆಂದರೆ ಕೆಸು ನೆಲದಲ್ಲಿ ನೀರಿನ ಪಸೆ ಎಲ್ಲೇ ಇದ್ದರೂ ಕೂಡ ದಟ್ಟವಾಗಿ ಬೆಳೆದ್ಬಿಡುತ್ತೆ. ಆದರೆ ಮರಕೆಸು ಮರಗಳ ಮೇಲೆ ಬೆಳೆಯೋದ್ರಿಂದ ಈ ಎಲೆಗಳು ಬೇಕು ಅಂತಂದರೆ ನೀವು ಕಾಡಿನಲ್ಲಿ ಮರಗಳನ್ನು ಹುಡುಕೊಂಡು ಹೋಗಬೇಕಾಗತ್ತೆ. ಆಮೇಲೆ ಮಳೆಗಾಲದಲ್ಲಿ ಮಾತ್ರ ನಮಗೆ ಇದು ಸಿಗತ್ತೆ. ಈ ಮರಕೆಸುವನ್ನು ನಾವೇ ಬೆಳೆದುಕೊಳ್ಳುವಂಥ ವಿಧಾನವನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಆದ್ದರಿಂದ ಈ ವಿಡಿಯೋವನ್ನು ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈಗ ಈ ಸಾಮಾನ್ಯ ಕೆಸು ಅಂದರೆ ಭೂಮಿ ಮೇಲೆ ಬೆಳೆಯುವಂತಹ ಕೆಸುವಿನ ಬಗ್ಗೆ, ಇದನ್ನು ತಿನ್ನೋದ್ರಿಂದ ಸಿಗುವಂತಹ ಆರೋಗ್ಯ ಲಾಭಗಳ ಬಗ್ಗೆ ತಿಳ್ಕೊಂಡು ಬರೋಣ ಬನ್ನಿ. ಸಾಮಾನ್ಯವಾಗಿ ನಮ್ಮಲ್ಲಿ ನಾಲ್ಕು ವಿಧದ ಕೆಸುಗಳಿದಾವೆ. ಒಂದು ಕರಿ ಕೆಸು, ಇದರ ದಂಟು ಕಪ್ಪಾಗಿದ್ದು ಎಲೆ ಹಸಿರು ಮಿಶ್ರಿತ ಕಪ್ಪು ಬಣ್ಣದ್ದಾಗಿರುತ್ತೆ. ಇನ್ನೊಂದು ಬಿಳಿ ಕೆಸು, ಇದು ತಿಳಿ ಹಸಿರು ಬಣ್ಣದ ಕಾಂಡ ಇರುತ್ತೆ, ಇದಕ್ಕೆ ಜೊತೆಗೆ ಹಸಿರು ಎಲೆಗಳಿರ್ತವೆ. ಆಮೇಲೆ ಚುಕ್ಕಿ ಕೆಸು, ಇದು ಕೂಡ ಹಸಿರು ಬಣ್ಣದ್ದಾಗಿರುತ್ತೆ, ಆದರೆ ಎಲೆಯ ಮಧ್ಯಭಾಗದಲ್ಲಿ ಕೆಂಪು ಬಣ್ಣದ ಚುಕ್ಕಿಯನ್ನು ನಾವು ಗಮನಿಸಬಹುದು.
ಇವೆಲ್ಲ ವೆರೈಟಿಗಳು ತಿನ್ನುವಂತಹ ಕೆಸುಗಳು. ಇವೆಲ್ಲ ನೆಲದ ಮೇಲೆ ಬೆಳೆಯುವಂತಹ ಕೆಸುಗಳಾದರೆ ನಾಲ್ಕನೆಯದು ಮರಕೆಸು. ಮರದ ಪೊಟರೆಯಲ್ಲಿ ಇದು ಚಿಗುರು ಬಿಟ್ಟು ಬಳ್ಳಿಯಂತೆ ಉದ್ದಕ್ಕೆ ಬೆಳ್ಕೊಳ್ಳುತ್ತೆ. ಕೆಸುವಿನ ಎಲೆಗಳು ತಿನ್ನೋದಕ್ಕೆ ತುಂಬಾನೇ ರುಚಿಕರವಾಗಿರುತ್ತೆ. ಈ ಎಲೆಗಳು ರುಚಿ ಮತ್ತು ಪೋಷಣೆ ಎರಡರಿಂದಲೂ ತುಂಬಿರುತ್ತೆ. ನಿಮ್ಮಲ್ಲಿ ಯಾರಿಗಾದರೂ ಕೆಸುವಿನ ಎಲೆಯ ಪ್ರಯೋಜನಗಳ ಬಗ್ಗೆ ತಿಳಿದಿಲ್ಲ ಅಂತಂದರೆ ಇವತ್ತೇ ಅವುಗಳ ಬಗ್ಗೆ ತಿಳಿದು ಅವುಗಳನ್ನು ತಿನ್ನೋದಕ್ಕೆ ಆರಂಭ ಮಾಡಿ. ಜೊತೆಗೆ ಅವು ಆರೋಗ್ಯಕ್ಕೆ ಹೇಗೆ ಪ್ರಯೋಜನಕಾರಿ ಅನ್ನೋದನ್ನು ಕೂಡ ತಿಳ್ಕೊಳ್ಳಿ. ಕೆಸುವಿನ ಎಲೆಗಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿದ್ದಾವೆ. ಇದರಿಂದಾಗಿ ನಮ್ಮ ದೇಹದ ಜೀವಕೋಶಗಳನ್ನು ಫ್ರೀ ರ್ಯಾಡಿಕಲ್ಸ್ಗಳ ಹಾನಿಯಿಂದ ರಕ್ಷಿಸುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಅಂದರೆ ಇಮ್ಯುನಿಟಿ ಪವರನ್ನು ಬಲಪಡಿಸುತ್ತೆ. ಇದರೊಂದಿಗೆ ದೇಹದ ಉರಿಯೂತವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಹಾಗೂ ಅನೇಕ ರೋಗಗಳನ್ನು ತಡೆಗಟ್ಟೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಕೆಸುವಿನ ಎಲೆಗಳು ಹೃದಯದ ಆರೋಗ್ಯಕ್ಕೆ ಪ್ರಯೋಜನಕಾರಿ. ಕೆಸುವಿನ ಎಲೆಗಳಲ್ಲಿ ಪೊಟ್ಯಾಷಿಯಂ ಕಂಡುಬರುತ್ತೆ. ಇದು ರಕ್ತದೊತ್ತಡವನ್ನು ಅಂದರೆ BPಯನ್ನು ಕಡಿಮೆ ಮಾಡೋ ಮೂಲಕ ಹೃದಯದ ರಕ್ತನಾಳದ ಕಾಯಿಲೆಯನ್ನು ತಡೆಗಟ್ಟೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಹಾಗೂ ಆ್ಯಂಟಿ ಇನ್ಫ್ಲಮೇಟರಿ ಗುಣಗಳು ಕೂಡ ಇದ್ದಾವೆ. ಕಣ್ಣಿನ ದೃಷ್ಟಿಗೆ ಇದು ಪ್ರಯೋಜನಕಾರಿ. ಕೆಸುವಿನ ಎಲೆಗಳಲ್ಲಿ ವಿಟಮಿನ್ ಎ ಸಮೃದ್ಧವಾಗಿದೆ. ಹಾಗಾಗಿ ಮಯೋಪಿಯಾ ಮತ್ತು ಕಣ್ಣಿನ ಪೊರೆಗಳಂತಹ ಅಪಾಯಕಾರಿ ಕಣ್ಣಿನ ಕಾಯಿಲೆಗಳಿಂದ ರಕ್ಷಣೆಯನ್ನು ಕೊಡುತ್ತೆ. ಜೀರ್ಣಕ್ರಿಯೆಗೆ ಕೂಡ ಇದು ಸಹಾಯಕಾರಿ. ಕೆಸುವಿನ ಎಲೆಗಳಲ್ಲಿ ಫೈಬರ್ ಅಂಶ ಹೇರಳವಾಗಿ ಇರೋದ್ರಿಂದ ಜೀರ್ಣಕ್ರಿಯೆಗೆ ತುಂಬ ಪ್ರಯೋಜನಕಾರಿ. ಅಷ್ಟೇ ಅಲ್ಲ, ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಸಮಸ್ಯೆಯನ್ನು ದೂರ ಮಾಡುತ್ತೆ ಹಾಗೂ ಕರುಳಿನ ಆರೋಗ್ಯಕ್ಕೂ ಕೂಡ ತುಂಬ ಪ್ರಯೋಜನಕಾರಿ. ದೇಹದಲ್ಲಿ ಸಕ್ಕರೆ ಮಟ್ಟವನ್ನು ಅಂದರೆ ಬ್ಲಡ್ ಶುಗರ್ ಲೆವೆಲನ್ನು ನಿಯಂತ್ರಿಸೋದಕ್ಕೆ ಫೈಬರ್ ಸಹಾಯ ಮಾಡುತ್ತೆ. ಫೈಬರ್ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣವನ್ನು ಇದ್ದಕ್ಕಿದ್ದಂತೆ ಹೆಚ್ಚೋದಕ್ಕೆ ಅಂದರೆ ಶೂಟ್ ಆಗೋದಕ್ಕೆ ಬಿಡೋದಿಲ್ಲ. ತೂಕ ಇಳಿಸಿಕೊಳ್ಳೋದಕ್ಕೆ ಇದು ಸಹಾಯಕಾರಿ. ಕೆಸುವಿನ ಎಲೆಗಳಲ್ಲಿ ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್ಗಳು ಕಡಿಮೆ ಪ್ರಮಾಣದಲ್ಲಿ ಇದ್ದಾವೆ ಹಾಗೂ ಫೈಬರ್ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ಇದು ತುಂಬ ಪ್ರಯೋಜನಕಾರಿ. ಹೀಗೆ ಅನೇಕ ಪ್ರಯೋಜನಗಳಿದ್ದಾವೆ ಈ ಕೆಸುವಿನ ಎಲೆಗಳಿಂದ. ಈಗ ಮರಕೆಸುವಿನ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಈ ಮರಕೆಸು ಮರದ ಪೊಟರೆಗಳಲ್ಲಿ ಬೆಳೆಯುವಂತಹ ಸಸ್ಯ ಆಗಿದೆ. ಇಂಗ್ಲಿಷಲ್ಲಿ ಇದನ್ನು ರೆಮುಸ್ಯಾಟಿಯಾ ವೈವಿಪ್ಯಾರಾ ಅಂತ ಕರೀತಾರೆ. ಆರ್ಕಿಡ್ ಸಸ್ಯದಂತೆ ಹಬ್ಬಿ ಉದ್ದುದ್ದ ಹೃದಯಾಕಾರದ ಎಲೆಗಳನ್ನು ಹೊಂದಿರುವಂಥ ಸಸ್ಯ. ಇದರ ಎಲೆಯ ಮೇಲ್ಭಾಗ ಕಡು ಹಸಿರು, ಅಡಿಭಾಗ ತಿಳಿ ಕಂದು ಬಣ್ಣದ್ದಾಗಿರುತ್ತೆ. ಮಾಮೂಲು ಕೆಸುಗೆ ಹೋಲಿಸಿದ್ರೆ ಇದರ ಎಲೆ ದಪ್ಪದ್ದಾಗಿರುತ್ತೆ. ತುಳು ಭಾಷಿಗರು ಅಧಿಕವಾಗಿ ಇದನ್ನು ಉಪಯೋಗಿಸ್ತಾ ಇದ್ದು ಇದನ್ನು ಮರತೇವು ಅಂತ ಕರೀತಾರೆ. ಆಷಾಢ ಮಾಸದಲ್ಲಿ ತಯಾರಿಸುವಂತಹ ಪತ್ರೊಡೆಗೆ ಈ ಮರತೇವು ತುಂಬಾನೇ ಮುಖ್ಯ. ಇಂದಿನ ದಿನಗಳಲ್ಲಿ ಈ ಮರಕೆಸು ಕಡಿಮೆ ಆಗ್ತಾ ಇದೆ. ಇದು ಬೆಳೆಯೋದಕ್ಕೆ ದೊಡ್ಡ ಗಾತ್ರದ ಮರಗಳೇ ಬೇಕು. ಮರಗಳಲ್ಲಿ ಪೊಟರೆಗಳಿರಬೇಕು. ಇಂತಹ ಪೊಟರೆಗಳಲ್ಲಿ ಮರಕೆಸು ಚೆನ್ನಾಗಿ ಬೆಳೆಯುತ್ತೆ. ದಕ್ಷಿಣ ಕನ್ನಡದಲ್ಲಿ ಈ ಮಳೆಗಾಲದಲ್ಲಿ ಕಾಡಿನಿಂದ ಲಕ್ಷಗಟ್ಟಲೆ ಎಲೆಗಳು ಮಾರುಕಟ್ಟೆಗೆ ಬರ್ತವೆ. ಬೇಸಿಗೆ ಕಾಲದಲ್ಲಿ ಮರದ ಪೊಟರೆಯಲ್ಲಿ ಇರುವಂತಹ ಪುಟ್ಟ ಪುಟ್ಟ ಗೆಡ್ಡೆಗಳು ಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆದ ತಕ್ಷಣ ಚಿಗುರೋದಕ್ಕೆ ಪ್ರಾರಂಭ ಮಾಡ್ತವೆ. ನೋಡ್ತಾ ಇದ್ದ ಹಾಗೆ ಮರದ ಮೇಲಕ್ಕೆ ಹಬ್ಬಿ ಎಲೆ ಬಿಡೋದಕ್ಕೆ ಪ್ರಾರಂಭ ಆಗತ್ತೆ.
ಈ ಮರಕೆಸುವಿನ ಔಷಧೀಯ ಗುಣಗಳೇನೇನು, ಇದನ್ನು ಉಪಯೋಗಿಸೋದ್ರಿಂದ ನಮಗೆ ಸಿಗುವಂತಹ ಆರೋಗ್ಯ ಲಾಭಗಳೇನು, ಇದನ್ನು ನಮ್ಮ ಕೈತೋಟದಲ್ಲಿ ನಾವು ಬೆಳೆದುಕೊಳ್ಳಬಹುದಾ, ಇದರಿಂದ ಯಾವ ಡಿಶನ್ನು ತಯಾರಿಸ್ತಾರೆ, ಹೀಗೆ ಎಲ್ಲ ವಿವರಗಳನ್ನು ಇಂದಿನ ವಿಡಿಯೋದಲ್ಲಿ ನಾನು ಕೊಡ್ತೀನಿ. ಆದ್ದರಿಂದ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈಗ ಈ ಮರಕೆಸುವನ್ನು ತಿನ್ನೋದ್ರಿಂದ ಸಿಗುವಂತಹ ಹೆಲ್ತ್ ಬೆನಿಫಿಟ್ಸ್ ಅಂದರೆ ಆರೋಗ್ಯ ಲಾಭಗಳು ಏನೇನು ನೋಡೋಣ ಬನ್ನಿ. ಇದರಲ್ಲಿ ಆರೋಗ್ಯಕರವಾದ ಪೋಷಕಾಂಶಗಳಿದ್ದಾವೆ. ಇದರಿಂದ ಪ್ರಮುಖವಾಗಿ ವೀಕ್ನೆಸ್ಸನ್ನು ದೂರ ಮಾಡುತ್ತೆ. ಇದರಲ್ಲಿ ದೇಹಕ್ಕೆ ತಂಪು ಮಾಡುವಂತಹ ಗುಣ ಇರೋದ್ರಿಂದ ಆಷಾಢ ತಿಂಗಳಲ್ಲಿ ಇದನ್ನು ತಿನ್ನಬೇಕು ಅನ್ನೋ ಮಾತಿದೆ. ಇದು ಜೀರ್ಣಶಕ್ತಿಯನ್ನು ಸಹ ಹೆಚ್ಚುತ್ತೆ. ಮಹಿಳೆಯರಲ್ಲಿ ಅಗತ್ಯ ಹಾರ್ಮೋನುಗಳನ್ನು ಹೆಚ್ಚಿಸೋದಕ್ಕೆ ಇದು ತುಂಬಾ ಸಹಕಾರಿ. ಇದನ್ನು ನಾವು ತಿನ್ನೋದ್ರಿಂದ ರಕ್ತದ ಸೆಲ್ಗಳನ್ನು ಹೆಚ್ಚು ಮಾಡಿಬಿಟ್ಟು ಅನಿಮಿಯಾ ತಡೆಯೋದಕ್ಕೆ ತುಂಬಾ ಸಹಕಾರಿಯಾಗುತ್ತೆ. ಇದರಲ್ಲಿ ವಿಟಮಿನ್ ಎ ಹೇರಳವಾಗಿ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ಸಹ ಬಹಳ ಒಳ್ಳೆಯದು. ಕ್ಯಾನ್ಸರ್ ಕಾರಕ ಸೆಲ್ಗಳನ್ನು ತೆಗೆಯುವಲ್ಲಿ ಇದು ಸಹಾಯ ಮಾಡುತ್ತೆ. ಡಯಾಬಿಟಿಸ್ನಿಂದ ನರಳುವಂಥವರಿಗೆ ಈ ಎಲೆ ತುಂಬಾ ಒಳ್ಳೆಯದು, ಒಳ್ಳೆಯ ಆಹಾರ ಕೂಡ. ಈ ಮರಕೆಸು ಆಷಾಢ ಮಾಸದಲ್ಲಿ ಬೆಳೀತಾ ಇದ್ದು ಈ ಕಾರಣಕ್ಕೆ ಔಷಧೀಯ ಗುಣಗಳನ್ನು ಹೊಂದಿದೆ ಅಂತ ನಾಟಿ ವೈದ್ಯ ಪದ್ಧತಿ ತಿಳಿಸುತ್ತೆ. ಇಷ್ಟೆಲ್ಲ ಆರೋಗ್ಯ ಲಾಭ ಇರುವಂತಹ ಈ ಮರಕೆಸುವನ್ನ ಹೇಗೆ ತಿಂತಾರೆ ಅಂತ ನಿಮಗೆಲ್ಲ ಕುತೂಹಲ ಇದ್ದೇ ಇರುತ್ತೆ. ಇದರಿಂದ ತಯಾರಿಸುವಂತಹ ಮುಖ್ಯವಾದ ಒಂದು ರೆಸಿಪಿ ಅಂತಂದರೆ ಅದು ಪತ್ರೊಡೆ. ಇದರಿಂದ ತಯಾರಿಸುವಂತಹ ಪತ್ರೊಡೆ ತುಂಬಾ ರುಚಿಕರವಾಗುತ್ತೆ, ತುಂಬಾ ಫೇಮಸ್ ಇದು. ಈ ಪತ್ರೊಡೆಯನ್ನು ನೆಲದ ಮೇಲೆ ಬೆಳೆಯುವಂತಹ ಕೆಸುವಿನ ಸೊಪ್ಪಿಂದ ಹೇಗೆ ತಯಾರು ಮಾಡ್ತಾರೋ ಅದೇ ರೀತಿಯಲ್ಲಿ ಈ ಮರಕೆಸುವಿನಿಂದ ಕೂಡ ಪತ್ರೊಡೆಯನ್ನು ತಯಾರು ಮಾಡ್ತಾರೆ. ಈ ಪತ್ರೊಡೆಯನ್ನು ತಯಾರಿಸೋದಕ್ಕೆ ಬೇಕಾದಂತಹ ಪದಾರ್ಥಗಳು ಯಾವ್ಯಾವು ಮತ್ತು ಇದನ್ನು ಹೇಗೆ ತಯಾರಿಸೋದು ಅನ್ನೋದನ್ನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ.
ನೋಡಿ ಸ್ನೇಹಿತರೆ, ಬಿಸಿ ಬಿಸಿಯಾದ ರುಚಿ ರುಚಿಯಾಗಿರುವಂತಹ ಈ ಪತ್ರೊಡೆ ತಯಾರಾಗಿದೆ. ಇದನ್ನು ನೀವು ಬೇಕಿದ್ರೆ ಫ್ರೈ ಮಾಡಿಕೊಂಡು ಕೂಡ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬಾ ಆರೋಗ್ಯಪೂರ್ಣವಾಗಿರುತ್ತೆ. ಹಾಗಾದರೆ ಇಷ್ಟೆಲ್ಲ ರುಚಿಯಾಗಿರುವಂತಹ, ಇಷ್ಟೆಲ್ಲ ಆರೋಗ್ಯ ಲಕ್ಷಣಗಳನ್ನು ಹೊಂದಿರುವಂತಹ ಈ ಮರಕೆಸುವನ್ನು ನಾವು ಮನೆಯಲ್ಲೇ ಬೆಳ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ ಅಂತಂದರೆ ಖಂಡಿತ ಸಾಧ್ಯ ಇದೆ. ನೀವು ಪ್ರಯತ್ನ ಮಾಡಬೇಕು ಅಷ್ಟೇ. ಇದಕ್ಕಾಗಿ ನೀವು ಏನು ಮಾಡಬೇಕು ಅಂತಂದರೆ, ಮಳೆಗಾಲದಲ್ಲಿ ಮರಕೆಸುವಿನ ಸಸಿ ಏನಾದರೂ ಸಿಕ್ಕರೆ ಅದನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಈ ಮರಕೆಸುವಿನ ಗೆಡ್ಡೆ ಒಂದು ಏನಾದರೂ ಸಿಕ್ಕರೂ ಕೂಡ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಇದಕ್ಕಾಗಿ ನೀವು ಪಾಟಿಂಗ್ ಮಿಕ್ಸ್ ಹೇಗೆ ಮಾಡಬೇಕು ಅಂತಂದರೆ, ಮರದ ಚಿಪ್ಸ್ಗಳು ಅಥವಾ ಮರದ ಸಣ್ಣ ಸಣ್ಣ ಪೀಸ್ಗಳು ಅಥವಾ ಮರದ ಹೊಟ್ಟಾದರೂ ನಡೆಯುತ್ತೆ. ಇದರ ಜೊತೆಗೆ ಒಣಗಿದ ಸೆಗಣಿ ಅಥವಾ ಕೌಡಂಗನ್ನು ತಗೊಳ್ಬೇಕು. ಇವೆರಡನ್ನು ನೀವು 2:1 ಪ್ರಮಾಣದಲ್ಲಿ ತಗೊಂಡು ಇದನ್ನ ಮಿಕ್ಸ್ ಮಾಡಬೇಕು. ಇಂತಹ ಪಾಟಿಂಗ್ ಮಿಕ್ಸಲ್ಲಿ ನೀವು ಈ ಮರಕೆಸುವಿನ ಗೆಡ್ಡೆ ಅಥವಾ ಸಣ್ಣ ಸಸಿಯನ್ನು ನೆಡಬಹುದು. ರೆಗ್ಯುಲರ್ ಆಗಿ ನೀರನ್ನು ಹಾಕಬೇಕಾಗತ್ತೆ. ತುಂಬ ಬಿಸಿಲಿನಲ್ಲಿ ಇಡೋದು ಬೇಡ, ನೆರಳು ಇರುವಂತಹ ಪ್ರದೇಶದಲ್ಲಿ ನೀವು ಇದನ್ನ ಇಟ್ಟು ಬೆಳೆಸಬಹುದು. ಫ್ರೆಂಡ್ಸ್, ಈಗ ಈ ಮರಕೆಸುವಿನ ಸೀಸನ್ ಆಗಿರೋದ್ರಿಂದ ಇದನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಆದ್ದರಿಂದ ಈ ಮರಕೆಸುವಿನ ಎಲೆಗಳು ಎಲ್ಲೇ ಸಿಕ್ಕರೂ ಬಿಡಬೇಡಿ, ಇದನ್ನು ತಂದು ಪತ್ರೊಡೆ ಮಾಡಿ ತಿನ್ನಿ. ಎಷ್ಟು ರುಚಿಯಾಗಿರುತ್ತೆ ನಿಮಗೆ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಇದರಿಂದ ತುಂಬಾ ಆರೋಗ್ಯ ಲಾಭಗಳಿದ್ದಾವೆ. ವರ್ಷದಲ್ಲಿ ಒಮ್ಮೆ ತಿಂದರೂ ಸಾಕು, ನಿಮಗೆ ಬೇಕಾದಂತಹ ಪೌಷ್ಟಿಕಾಂಶಗಳನ್ನು ಇದು ನಿಮಗೆ ಕೊಡುತ್ತೆ. ನೋಡಿದಲ್ಲ ಸ್ನೇಹಿತರೆ, ಈ ಮಳೆಗಾಲದಲ್ಲಿ ಹೇರಳವಾಗಿ ಬೆಳೆಯುವಂತಹ ಕೆಸು ಮತ್ತು ಮರಕೆಸುವಿನ ಬಗ್ಗೆ ಸಾಕಷ್ಟು ವಿಷಯಗಳನ್ನ ತಿಳ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.